ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, dakshin kannada ಜಿಲ್ಲೆ ಅಂದ್ರೆ ಬುದ್ಧಿವಂತರ ನಾಡು ಎನ್ನುವಂತ ಮಾತನ್ನು ಹೇಳ್ತೀವಿ. ಆದ್ರೆ ಅದೇ dakshin kannada ಜಿಲ್ಲೆ ಇತ್ತೀಚೆಗೆ ಸಾಲು ಸಾಲು ಹತ್ಯೆಗೆ ಸಾಕ್ಷಿ ಆಯಿತು. ಮೊದಲಿಗೆ ಹಿಂದೂ ಮುಖಂಡ ಆಗಿದ್ದಂಥ praveen nettaru ಭೀಕರ ಹತ್ಯೆ ಆಗುತ್ತೆ. ಅದಕ್ಕೆ ಸೇಡು ಎನ್ನುವ ರೀತಿಯಲ್ಲಿ ಮುಸ್ಲಿಂ ಸಮುದಾಯದ fazil ಹತ್ಯೆ, ಅದಕ್ಕೆ ಸೇಡು ಎನ್ನುವ ರೀತಿಯಲ್ಲಿ suhash SHETTY ಯ ಹತ್ಯೆ, ಅದಾದ ಬಳಿಕ ಇತ್ತೀಚೆಗೆ Abdul rehaman ಎನ್ನುವಂತ ಮುಸ್ಲಿಂ ಯುವಕನ ಭೀಕರವಾದಂತಹ ಹತ್ಯೆ. ಅದರ ಹಿಂದಿನ ಕಾರಣ ಅಥವಾ ಉದ್ದೇಶ ಸ್ಪಷ್ಟವಾಗಿ ಇನ್ನಷ್ಟೇ ಗೊತ್ತಾಗಬೇಕಿದೆ. ಒಟ್ಟಾರೆಯಾಗಿ ಈ ರೀತಿಯಾಗಿ ಸಾಲು ಸಾಲಾಗಿ ರಕ್ತ ದೋಕುಳಿಯ ಹರಿತು. ಸದ್ಯಕ್ಕೆ ಅದು ನಿಲ್ಲುವಂತ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಮತ್ತೊಮ್ಮೆ ಸೇಡಿನ ಮಾತು, ಪ್ರತೀಕಾರದ ಮಾತು ಇಂಥದ್ದೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಇದು ಹೀಗೆ ಮುಂದುವರೆತಾ ಹೋಗಿಬಿಟ್ರೆ ಎಲ್ಲಾ ವಿಚಾರದಲ್ಲೂ ಕೂಡ ಅಭಿವೃದ್ಧಿಯ ಪಥದತ್ತ ಸಾಗ್ತಾ ಇರುವಂತ ಈ dakshin kannada ಜಿಲ್ಲೆ ಮತ್ತೆ ಹಿಂದೆ ಹಿಂದೆ ಬರೋದಿಕ್ಕೆ ಆರಂಭ ಆಗತ್ತೆ. ಮುಂದಿನ ಜನರೇಷನ್ ಅವರು ಈಗಿರುವಂಥವರಿಗೆ ಮುಂದೊಂದು ದಿನ ಇಡೀ ಶಾಪ ಹಾಕೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ನೀವೆಲ್ಲರೂ ಸೇರಿ ನಮ್ಮ ಜಿಲ್ಲೆಗೆ ಎಂತಹ ಪರಿಸ್ಥಿತಿಯನ್ನ ತಂದಿಟ್ರಿ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ, ಯಾವುದೇ ಹೊಸ ಕಂಪನಿಗಳು ಬರ್ತಾ ಇಲ್ಲ, ಯಾವುದೇ ಹೂಡಿಕೆ ಆಗ್ತಾ ಇಲ್ಲ, ಕೆಲಸ ಬೇಕು ಅಂದ್ರೆ ನಾವು ಇನ್ನೆಲ್ಲೋ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. dakshin kannada ಅಂದ್ರೆ ಭಯದ ವಾತಾವರಣ, ಆತಂಕದ ವಾತಾವರಣ ನಿರ್ಮಾಣ ಆಗಿಬಿಟ್ಟಿದೆ ಅಂತ ಮುಂದಿನ ಜನರೇಷನ್ ಅವರು ಈಗ ಇರುವಂಥವರಿಗೆ ಮುಂದೊಂದು ದಿನ ಇಡೀ ಶಾಪವನ್ನ ಹಾಕ್ತಾರೆ. ಹೀಗಾಗಿ dakshin kannada ಜಿಲ್ಲೆಯನ್ನ ರಿಪೇರಿ ಮಾಡಲೇಬೇಕಾಗಿದೆ, ಕಾನೂನು ಸುವ್ಯವಸ್ಥೆಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳಲೇಬೇಕಾದಂತ ಅನಿವಾರ್ಯತೆ ಇದೆ. ಇದರ ನಡುವೆ ಇದೀಗ dakshin kannada ಜಿಲ್ಲೆಯಲ್ಲಿ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ ಅಥವಾ ಒಂದಷ್ಟು ಕಾರ್ಯಾಚರಣೆ ಎಲ್ಲವೂ ಕೂಡ ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆಯೂ ಕೂಡ ಆರಂಭ ಆಗಿದೆ. ಸಾಧಾರಣವಾಗಿ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ, ಇಂತಹ ಸಾಲು ಸಾಲು ಹತ್ಯೆ ನಡೆದಾಗ ಅಥವಾ ರಕ್ತದೋಕುಳಿ ಹರಿಯೋದಿಕ್ಕೆ ಶುರುವಾದಾಗ ಪೊಲೀಸರು ಸರಿಯಾಗಿ ಏನು ಮಾಡ್ತಾ ಇಲ್ಲ, ಕಾನೂನು ಸುವ್ಯವಸ್ಥೆ ಕಂಟ್ರೋಲ್ನಲ್ಲಿಲ್ಲ, ಅವ್ರು ಕಂಟ್ರೋಲ್ ತೆಗೆದುಕೊಳ್ಬೇಕು, ಇಂತಹ ಮಾತುಗಳು ಕೇಳಿ ಬರುತ್ತೆ. ಪೊಲೀಸರು ಪೊಲೀಸಿಂಗ್ ಅನ್ನ ಆರಂಭಿಸಿದ್ರು ಅಂತಾದ್ರೆ ಅಥವಾ ಇನ್ನೇನೋ ಒಂದಷ್ಟು ಕಟ್ಟುನಿಟ್ಟಿನ ಕ್ರಮವನ್ನು ತೆಗೆದುಕೊಳ್ಳೋದಕ್ಕೆ ಶುರು ಮಾಡಿದಾಗ ಆಗಲೂ ಕೂಡ ಒಂದಷ್ಟು ವಿರೋಧಗಳು ವ್ಯಕ್ತವಾಗುತ್ತೆ. ಸಮಾಜ ಅಂದಮೇಲೆ ಇಂತಹ ಪ್ರತಿಕ್ರಿಯೆಗಳೆಲ್ಲವೂ ಕೂಡ ಸಹಜ. ಈಗಲೂ ಕೂಡ ಅಂತಹ ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಸದ್ಯಕ್ಕೆ ಆಗ್ತಿರುವಂತಹ ಬೆಳವಣಿಗೆ ಏನು, ಪರ ವಿರೋಧ ಚರ್ಚೆ ಯಾವ ರೀತಿಯಾಗಿ ನಡೀತಾ ಇದೆ, ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ ನಮಸ್ಕಾರ. ಬರೀ ಹಿನ್ನೆಲೆ ಧ್ವನಿ ಮೂಲಕ ಅಥವಾ ವಾಯ್ಸ್ ಓವರ್ ಮೂಲಕ ನೀವು ಯೂಟ್ಯೂಬ್ ಚಾನಲ್ ಅನ್ನ ಕ್ರಿಯೇಟ್ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬಹುದು, ಜೊತೆಗೆ ಅದರಲ್ಲಿ ಹಣ ಕೂಡ ಗಳಿಸಬಹುದು. ಹಾಗಾದ್ರೆ ವಾಯ್ಸ್ ಓವರ್ ಕೊಡೋದು ಹೇಗೆ, ಅದರ ಟೆಕ್ನಿಕ್ಸ್ ಗಳು ಏನು, ಅದಕ್ಕೇನಾದ್ರೂ ಪ್ರಾಕ್ಟೀಸ್ ಮಾಡಬೇಕಾ, ಆ ಎಲ್ಲ ವಿವರ ಒಂದು ವಿಡಿಯೋದಲ್ಲಿದೆ. ಆ ವಿಡಿಯೋ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ದಯವಿಟ್ಟು ಅದನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಸಂಪೂರ್ಣ ಮಾಹಿತಿ ನಿಮಗೆ ಸಿಗುತ್ತೆ. ನಾನು ಕೂಡ ಆರಂಭದಲ್ಲಿ ಬರೀ ಹಿನ್ನೆಲೆ ಧ್ವನಿ ಮೂಲಕವೇ ಯೂಟ್ಯೂಬ್ ನಲ್ಲಿ ಒಂದು ಹಂತಕ್ಕೆ ಯಶಸ್ಸನ್ನ ಗಳಿಸಿದ್ದೆ. ಹಾಗಾಗಿ ಒಂದಷ್ಟು ಟಿಪ್ಸ್ ಅನ್ನ ಆ ವಿಡಿಯೋದಲ್ಲಿ ನಿಮಗೆ ನೀಡ್ತೀನಿ.
ಪ್ರಮುಖವಾಗಿ ರಾಜ್ಯ ಸರ್ಕಾರ ಮಾಡಿದ್ದು dakshin kannada ಎಸ್ ಪಿ ಹಾಗೆ ಮಂಗಳೂರು ಕಮಿಷನರ್ ಇದ್ರಲ್ಲ ಹಿಂದೆ, ಅವರನ್ನ ವರ್ಗಾವಣೆ ಮಾಡುವಂತ ಕೆಲಸವನ್ನ ಮಾಡ್ತು. ಸದ್ಯಕ್ಕೆ ಯಾರು ಖಡಕ್ ಅಂತ ಕರೆಸ್ಕೊಂಡಿದ್ದಾರೆ ಅಂತಹ ಅಧಿಕಾರಿಗಳನ್ನ ಅಲ್ಲಿಗೆ ನೇಮಿಸಲಾಯಿತು. ಪ್ರಮುಖವಾಗಿ ಡಾಕ್ಟರ್ ಅರುಣ್ ಈ ಹಿಂದೆ ದಾವಣಗೆರೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿನ ಎಲ್ಲ ಶಾಸಕರು ಒಗ್ಗಟ್ಟಾಗಿ ಪಟ್ಟು ಹಿಡಿದು ಕುತ್ಕೊಂಡಿದ್ರು, ಈ ಎಸ್ ಪಿ ಬೇಡ ನಮಗೆ, ಯಾವ ಕೆಲಸಕ್ಕೂ ಬಿಡೋದಿಲ್ಲ, ಹೀಗಾಗಿ ಅವ್ರನ್ನ ವರ್ಗಾವಣೆ ಮಾಡಿ ಅಂತ. ಅದಾದ ಬಳಿಕ ಅವರು ಸೀದಾ ಉಡುಪಿಗೆ ಬರ್ತಾರೆ. ಉಡುಪಿಯಲ್ಲಿ ಇದ್ದಂಥ ಡಾಕ್ಟರ್ ಅರುಣ್ ಅವರನ್ನ ಇದೀಗ dakshin kannada ಎಸ್ ಪಿ ಆಗಿ ನೇಮಕ ಮಾಡಲಾಗಿದೆ. ವೈಯಕ್ತಿಕವಾಗಿ ನಾನು ಬಹಳ ಇಷ್ಟಪಡುವಂತ ಪೊಲೀಸ್ ಅಧಿಕಾರಿ. ಮತ್ತೊಬ್ಬರು Sudheer kumar reddy ಅವರನ್ನ ಇದೀಗ ಮಂಗಳೂರು ಕಮಿಷನರ್ ಆಗಿ ನೇಮಕ ಮಾಡಲಾಗಿದೆ. ಇವರಿಬ್ಬರು ಬರ್ತಾ ಇದ್ದ ಹಾಗೆ ಒಂದಷ್ಟು ಕಾರ್ಯಾಚರಣೆಯನ್ನು ಆರಂಭಿಸಿದ್ದಾರೆ. ಡಾಕ್ಟರ್ ಅರುಣ್ ಅವರು ಹೇಳ್ತಿರುವ ಪ್ರಕಾರ, ನಾವು ಹತ್ತು ವರ್ಷಗಳಿಂದ ಆದಂಥ ಕೊಲೆಯ ಮಾಹಿತಿಯನ್ನು ತರಿಸ್ಕೊಂಡಿದ್ದೇವೆ. ಆ ಎಲ್ಲ ಕೊಲೆಗಳಲ್ಲೂ ಯಾರ್ಯಾರು ಆರೋಪಿಗಳಿದ್ರು ಅವರು ಈಗಾಗಲೇ ಬೇರೆ ಬೇರೆ ಸಂಘಟನೆಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ. ಹೀಗಾಗಿ ಅವರನ್ನ ಗುರುತಿಸಿ ಅವರ ಮೇಲೆ ನಾವು ನಿಗಾ ಇಡುವಂತ ಕೆಲಸವನ್ನ ಮಾಡ್ತಿದ್ದೇವೆ ಅಂತ. ಆ ಪ್ರಕಾರವಾಗಿ ಮೊದಲು ಆದಂತ ಕೆಲಸ ಅಂದ್ರೆ ಈ ಕಡಬ ತಾಲೂಕು, ಕೇವಲ ಕಡಬ ಅಲ್ಲ, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಆಯಿತು. ಆದರೆ ಕಡಬ ತಾಲೂಕಿನ ಸ್ವಲ್ಪ ಜಾಸ್ತಿ ಆಯಿತು. ಈ ಕಡಬ ತಾಲೂಕಿನಲ್ಲಿ ವಿ ಎಚ್ ಪಿ ಮುಖಂಡರ ಮನೆಗೆ ರಾತ್ರೋರಾತ್ರಿ ಪೊಲೀಸರು ಭೇಟಿ ಕೊಡೋದಕ್ಕೆ ಶುರು ಮಾಡಿಕೊಂಡ್ರು. ಅಲ್ಲಿಗೆ ಹೋಗಿ ಅವರ ಜಿ ಪಿ ಎಸ್ ಫೋಟೋವನ್ನು ತೆಗೆದುಕೊಂಡ್ರು, ಎಲ್ಲೆಲ್ಲಿ ಓಡಾಡ್ತಾರೆ ಅಂತ ನಿಗಾ ಇಡೋದಕ್ಕೆ. ಹಾಗೆ ಮುಖಂಡರು ಮತ್ತೆ ಕಾರ್ಯಕರ್ತರು ಫೋಟೋಸ್ ಅನ್ನ ತೆಗೆದುಕೊಳ್ಳಲಾಯಿತು. ಅವ್ರ ಮೇಲೆ ಹದ್ದಿನ ಕಣ್ಣನ್ನ ಇಡುವಂತ ಕೆಲಸವನ್ನ ಮಾಡಲಾಯಿತು. ಅದರ ಬೆನ್ನಲ್ಲೇ ಏನಾಗುತ್ತೆ ಅಂದ್ರೆ, ನೀವು ಯಾಕೆ ಬರೀ ಹಿಂದೂ ಮುಖಂಡರು ಹಾಗೆ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಿದ್ದೀರಿ ಅಂತ ಹೇಳಿ ಅದನ್ನ ಪ್ರಶ್ನಿಸಿ ಸ್ಟೇಷನ್ ಮುಂದೆ ಪ್ರತಿಭಟನೆ ಮಾಡೋದಕ್ಕೆ ಅಂತ ಒಂದಷ್ಟು ಮಂದಿ ಬಂದ್ರು. ಆ ಪ್ರತಿಭಟನೆ ಮಾಡೋದಕ್ಕೆ ಬಂದವರ ಮೇಲೂ ಕೂಡ ಎಫ್ I R ಅನ್ನ ದಾಖಲಿಸಲಾಗಿದೆ, ಹದಿನೈದಕ್ಕೂ ಹೆಚ್ಚು ಹಿಂದೂ ಕಾರ್ಯಕರ್ತರ ಮೇಲೆ. ಇದಕ್ಕೆ ಎಸ್ ಪಿ ಮತ್ತೊಮ್ಮೆ ಸ್ಪಷ್ಟನೆ ಕೊಟ್ಟು, ಹೌದು ಅವರು ಮೊದಲೇ ಪ್ರತಿಭಟನೆಗೆ ಪರ್ಮಿಷನ್ ಅನ್ನು ತೆಗೆದುಕೊಂಡಿರಲಿಲ್ಲ, ಅಲ್ಲಿನ ಶಾಂತಿ ಕದಡುವಂತ ಪ್ರಯತ್ನವನ್ನ ಮಾಡಿದ್ರು, ಈ ಕಾರಣಕ್ಕಾಗಿ ನಾವು ಎಫ್ I R ನ ದಾಖಲಿಸಿದ್ದೇವೆ ಅಂತ ಹೇಳಿ. ಈ ರೀತಿಯಾಗಿ ಹಿಂದೂ ಮುಖಂಡರ ಮೇಲೆ ಇದೀಗ ಹದ್ದಿನ ಕಣ್ಣನ್ನ ಇಡಲಾಗ್ತಾ ಇದೆ. ಇದಕ್ಕೆ ವಿರೋಧ ಯಾಕೆ ಅಂದ್ರೆ, ಈಗ ಸರ್ಕಾರ ಸೂಚನೆ ಕೊಟ್ಟಿರೋದು ಕೋಮುವಾದಿಗಳನ್ನ ಮಟ್ಟ ಹಾಕಿ ಅಥವಾ ನಿಗ್ರಹಿಸಿ ಅಂತ ಹೇಳಿ. ಆದ್ರೆ ಪೊಲೀಸ್ ಇಲಾಖೆ ಅರ್ಥ ಮಾಡ್ಕೊಳ್ಬೇಕಾದಂತ ಒಂದು ವಿಚಾರ ಅಂದ್ರೆ, ಕೋಮುವಾದಿಗಳು ಅಂದ್ರೆ ಕೇವಲ ಒಂದು ಸಮುದಾಯದಲ್ಲಿ ಮಾತ್ರ ಇಲ್ಲ, ಕೋಮುವಾದಿಗಳು ಎರಡೂ ಸಮುದಾಯದಲ್ಲೂ ಕೂಡ ಇದ್ದಾರೆ. ಹೀಗಾಗಿ ಕೇವಲ ಒಂದು ಸಮುದಾಯಕ್ಕೆ ಸಂಬಂಧಪಟ್ಟಂತವರ ಮುಖಂಡರ ಮನೆಗೆ ಮಾತ್ರ ಭೇಟಿ ಕೊಡೋದಲ್ಲ, ಅಥವಾ ಅವರ ಮೇಲೆ ಮಾತ್ರ ಹದ್ದಿನ ಕಣ್ಣಿಡೋದಲ್ಲ, ಎರಡೂ ಸಮುದಾಯಕ್ಕೆ ಸಂಬಂಧಪಟ್ಟಂತವರನ್ನು ಕೂಡ ಗುರುತಿಸಬೇಕು. ಎರಡೂ ಸಮುದಾಯಕ್ಕೆ ಸಂಬಂಧಪಟ್ಟಂತವರ ಮೇಲೂ ಕೂಡ ಹದ್ದಿನ ಕಣ್ಣನ್ನ ಇಡಬೇಕಾಗತ್ತೆ. ಆಗ ಮಾತ್ರ ಕೋಮುವಾದಿಗಳನ್ನ ಮಟ್ಟ ಹಾಕೋದಿಕ್ಕೆ ಸಾಧ್ಯ. ಇಲ್ಲ ನಾವು ಕೇವಲ ಒಂದು ಸಮುದಾಯದ ಮುಖಂಡರ ಮನೆಗೆ ಮಾತ್ರ ಭೇಟಿ ಕೊಡ್ತೀವಿ ಅಂತಾದ್ರೆ ಅದು ಸಹಜವಾಗಿಯೇ ಹಿಂದೂ ಮುಖಂಡರ ಟಾರ್ಗೆಟ್ ಅಥವಾ ಹಿಂದೂಗಳ ಟಾರ್ಗೆಟ್ ಇಂಥ ಮಾತುಗಳು ಕೇಳೋದಕ್ಕೆ ಶುರುವಾಗುತ್ತೆ. ನೋಡೋಣ ಪೊಲೀಸರು ಇದಕ್ಕೆ ಸಂಬಂಧಪಟ್ಟಾಗ ಏನು ಮಾಡ್ತಾರೆ ಅಂತ ಹೇಳಿ. ಯಾಕಂದ್ರೆ ಈಗ ಆರಂಭ ಆಗಿದೆ, ಮುಂದಿನ ದಿನಗಳಲ್ಲಿ ಈ ರೀತಿಯಾಗಿ ಎರಡೂ ಸಮುದಾಯದವರ ಮೇಲೂ ಕೂಡ ಹದ್ದಿನ ಕಣ್ಣನ್ನ ಇಡಬೇಕಾಗತ್ತೆ. ಆಗ ಮಾತ್ರ ಒಂದು ಜಿಲ್ಲೆಯನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯ. ಇಲ್ಲ ಅಂತಾದ್ರೆ ಮತ್ತೆ ಜನರನ್ನ ರೊಚ್ಚಿಗೆ ಬಿಸಿದ ಹಾಗಾಗ್ಬಿಡುತ್ತೆ, ಮತ್ತೊಮ್ಮೆ ಜನ ಉದ್ರೇಕ ಆಗೋದಕ್ಕೆ ಇವರೇ ಕಾರಣ ಆದ ರೀತಿಯಲ್ಲಿ ಆಗತ್ತೆ. ಒಟ್ಟಾರೆಗೆ ಮೊದಲಿಗೆ ಆದಂತ ಬೆಳವಣಿಗೆ ಇದು. ಅದರ ಬೆನ್ನಲ್ಲೇ ಮತ್ತೊಂದು ಸುದ್ದಿ ಬರುತ್ತೆ.
ಅರುಣ್ ಕುಮಾರ್ ಪುತ್ತಿಲ ಆ ಭಾಗದಲ್ಲಿ ಗುರುತಿಸಿಕೊಂಡಿರುವಂಥ ಹಿಂದೂ ಮುಖಂಡ, ಚುನಾವಣೆಗೂ ಕೂಡ ಸ್ಪರ್ಧೆಯನ್ನ ಮಾಡಿದ್ರು, ಬಿಜೆಪಿ ವಿರುದ್ಧ ದಂಗೆದ್ದು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಅರುಣ್ ಕುಮಾರ್ ಪುತ್ತಿಲ ಅವರಿಗೆ ಒಂದು ಗಡಿಪಾರಿನ ನೋಟಿಸ್ ಬರುತ್ತೆ. ಜೂನ್ ಆರಕ್ಕೆ ನೀವು ವಿಚಾರಣೆಗೆ ಹಾಜರಾಗಬೇಕು, ನಿಮ್ಮನ್ನು ಯಾಕೆ ಗಡಿಪಾರು ಮಾಡಬಾರ್ದು ಅನ್ನೋದಕ್ಕೆ ನೀವು ಉತ್ತರವನ್ನು ಕೊಡಬೇಕು. ನಿಮ್ಮ ಉತ್ತರ ನಮಗೆ ತೃಪ್ತಿ ಆಗಿಲ್ಲ ಅಂತಾದ್ರೆ ನಿಮ್ಮನ್ನು ಗಡಿಪಾರು ಮಾಡ್ತೀವಿ ಕಲಬುರಗಿಗೆ ಎನ್ನುವ ರೀತಿಯಲ್ಲಿ ಅವರಿಗೊಂದು ನೋಟಿಸ್ ಬಂತು. ಅದರ ಬೆನ್ನಲ್ಲೇ ಮತ್ತೊಂದು ಸುದ್ದಿ ಬರುತ್ತೆ. ಕೇವಲ ಅರುಣ್ ಕುಮಾರ್ ಪುತ್ತಿಲ ಮಾತ್ರ ಅಲ್ಲ, ಮೂವತ್ತ ಆರು ಜನರ ಮೇನ್ನ ಗಡಿಪಾರು ಪ್ರಕ್ರಿಯೆ ಆರಂಭಿಸಲಾಗಿದೆ. ಅದರಲ್ಲಿ ಇಪ್ಪತ್ತೊಂದು ಹಿಂದೂ ಮುಖಂಡರಿದ್ದಾರೆ, ಹಾಗೆ ಹದಿನೈದು ಮುಸ್ಲಿಂ ಮುಖಂಡರು ಕೂಡ ಇದ್ದಾರೆ. ಇವರೆಲ್ಲರನ್ನೂ ಕೂಡ ಜಿಲ್ಲೆಯಿಂದ ಒಂದಷ್ಟು ದಿನಗಳ ಕಾಲ ಹೊರಗಿಡ್ತೀವಿ, ಆಗ ಜಿಲ್ಲೆ ಶಾಂತಿ ಕಾಪಾಡುವಂತ ಆಗುತ್ತೆ ಅನ್ನೋದು ಪೊಲೀಸರ ಒಂದು ಕ್ರಮ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಅಂಥದ್ದೊಂದು ಪಟ್ಟಿಯನ್ನು ಇದೀಗ ತಯಾರಿಸಲಾಗಿದೆ. ಆ ಪಟ್ಟಿಯಲ್ಲಿ ಅರುಣ್ ಕುಮಾರ್ ಪುತ್ತಿಲ ಹೆಸರಿದೆ, ವಿ ಎಚ್ ಪಿಯ ಭರತ್ ಕುಮ್ಡೇಲು ಹೆಸರಿದೆ, ಮುಸ್ಲಿಂ ಸಮುದಾಯದ ಹಕೀಂ ಕೂರ್ನಡ್ಕ, ಈ ರೀತಿಯಾಗಿ ಸಾಕಷ್ಟು ಮಂದಿಯ ಹೆಸರಿದೆ. ಹಾಗೆ ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರ ಹೆಸರು ಕೂಡ ಇದೆ. ಅವ್ರನ್ನ ಯಾಕೆ ಈ ಪಟ್ಟಿಯಲ್ಲಿ ಸೇರಿಸಿದ್ರು ನನಗೆ ಅರ್ಥ ಆಗ್ತಿಲ್ಲ. ನಾನು ಬಹಳ ದಿನಗಳಿಂದ ಅವರನ್ನ ವೈಯಕ್ತಿಕವಾಗಿ ಬಲ್ಲೆ. ಮಹೇಶ್ ಶೆಟ್ಟಿ ತಿಮ್ರೋಡಿ ಸದ್ಯ ಕೇವಲ ಸೌಜನ್ಯ ಹೋರಾಟದಲ್ಲಿ ಮಾತ್ರ ತಮ್ಮಂತಾವು ಗುರುತಿಸ್ಕೊಂಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಅವರು ಯಾವತ್ತೂ ಕೂಡ ಧರ್ಮ ಧರ್ಮಗಳ ನಡುವೆ ಬೆಂಕಿ ಹಚ್ಚುವಂಥ ಕೆಲಸ ಅಥವಾ ಪ್ರಚೋದನೆ ನೀಡುವಂತಹ ಕೆಲಸ ಇಂಥದ್ದನ್ನ ಮಾಡಿದ್ ನಾನಂತೂ ಗಮನಿಸಿಲ್ಲ. ಅವರು ಸಾಧಾರಣವಾಗಿ ಎರಡೂ ಧರ್ಮಗಳ ನಡುವೆ ಸಾಮರಸ್ಯ ಮೂಡಿಸುವಂತಹ ಪ್ರಯತ್ನ ಅಥವಾ ಎರಡೂ ಧರ್ಮಗಳ ನಡುವೆ ಸಾಮರಸ್ಯ ಮೂಡೋದಕ್ಕೆ ಏನು ಮಾಡಬೇಕು ಅಂಥದ್ದೊಂದು ಪ್ರಯತ್ನ ಅದೆಲ್ಲವನ್ನು ಕೂಡ ಇತ್ತೀಚೆಗೆ ಬಹಳಷ್ಟು ಮಾಡ್ತಾ ಇದ್ರು. ಆದರೆ ಅಂತಹ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರನ್ನು ಕೂಡ ಈ ಪಟ್ಟಿಗೆ ಸೇರಿಸಲಾಗಿದೆ. ಇದರ ಹಿಂದೆ ಬೇರೆ ಯಾವುದಾದ್ರೂ ಉದ್ದೇಶ ಇದೆಯಾ, ಬೇರೆ ಯಾವ್ದಾ ಯಾರ್ದಾದ್ರೂ ಕೈವಾಡ ಇದೆಯಾ, ಯಾವುದು ಕೂಡ ಅರ್ಥ ಆಗ್ತಿಲ್ಲ. ಒಟ್ಟಾರೆಯಾಗಿ ಇವರೆಲ್ಲರ ಹೆಸರನ್ನ ಕೂಡ ಇದೀಗ ಗುರುತಿಸಲಾಗಿದೆ. ಇವರನ್ನ ಸದ್ಯದಲ್ಲೇ ಗಡಿಪಾರು ಮಾಡ್ತೀವಿ ಅಂತ ಹೇಳಿ ಆ ಪ್ರಕ್ರಿಯೆಯನ್ನು ಕೂಡ ಆರಂಭಿಸಿದ್ದಾರೆ. ಇದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸದ್ಯಕ್ಕೆ ಆಗ್ತಿರುವಂತಹ ಬೆಳವಣಿಗೆ. Doctor Arun Dakshina Kannada S P ಹಾಗೆ Sudheer kumar reddy ಕಮಿಷನರ್ ಇವರಿಬ್ಬರು ಕೂಡ ಈ ಎರಡು ಎಲ್ಲ ಕ್ರಮಗಳನ್ನು ಕೂಡ ಸಮರ್ಥನೆ ಮಾಡಿಕೊಳ್ತಿದ್ದಾರೆ. ಇನ್ನು ಹಿಂದೂ ಮುಖಂಡರು ಸಹಜವಾಗಿ ಇದಕ್ಕೆ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇಲ್ಲ, ಕೇವಲ ಹಿಂದೂ ಸಮುದಾಯದವ್ರನ್ನ ಮಾತ್ರ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಇದರ ಹಿಂದೆ ಬೇರೆ ಉದ್ದೇಶ ಇದೆ ಎನ್ನುವ ರೀತಿಯಲ್ಲಿ. ಒಟ್ಟಾರೆಯಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ತಕ್ಷಣಕ್ಕೆ ಆಗಬೇಕಾಗಿದ್ದು ಕಾನೂನು ಸುವ್ಯವಸ್ಥೆಯ ಪರಿಪಾಲನೆ, ಹಾಗೆ ಆ ಭಾಗದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಪ್ರಯತ್ನವೂ ಕೂಡ ಆಗಬೇಕು. ಪರಸ್ಪರ ಸಂಧಾನ ಮಾತುಕತೆ, ಶಾಂತಿ ಮಾತುಕತೆ. ಒಬ್ರು ಹಿರಿಯ ವಿ ಎಚ್ ಪಿ ಮುಖಂಡರು ಕೂಡ ಆ ಮಾತನ್ನು ಹೇಳ್ತಾ ಇದ್ರು. ಅವರಿಗೊಂದು ಎಂಬತ್ತು ವಯಸ್ಸು, ಅವರು ಕೂಡ ಅದೇ ಮಾತನ್ನು ಹೇಳ್ತಾ ಇದ್ರು. ಇಲ್ಲಿ ಪ್ರಮುಖವಾಗಿ ಆಗಬೇಕಾಗಿದ್ದು ಎರಡೂ ಸಮುದಾಯದವ್ರನ್ನ ಕರೆಸಿ ಒಂದು ಕಡೆ ಶಾಂತಿ ಮಾತುಕತೆಯನ್ನ ಮಾಡಿ, ಇಲ್ಲ ನಾವು ಅದನ್ನು ಮೀರಿನೇನೋ ಮಾಡ್ತೀವಿ ಅಂದಾಗ ಅವ್ರಿಗೆ ಖಡಕ್ಕಾದಂತ ಒಂದು ವಾರ್ನಿಂಗ್ ಅನ್ನ ಕೊಡಿ, ಮೊದಲಿಗೆ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಿ. ಇಲ್ಲ ದಿಢೀರಂತ ನೀವೇನೋ ಕ್ರಮ ತೆಗೆದುಕೊಳ್ಳಿಕ್ಕೆ ಹೋಗ್ತೀವಿ ಅಂದಾಗ ಜನ ರೊಚ್ಚಿಗೇಳುವಂತ ಸಾಧ್ಯತೆ ಇರುತ್ತೆ, ಅಥವಾ ಜನ ಅದನ್ನು ಬೇರೆ ರೀತಿಯಲ್ಲಿ ಭಾವಿಸುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಮೊದಲು ಮಾತುಕತೆಯಂತಹ ಕ್ರಮ ಆಗ್ಲಿ, ಅದಕ್ಕೂ ಕೂಡ ಬಗ್ಗದೆ ಇದ್ದಾಗ ಪೊಲೀಸರು ಪೊಲೀಸಿಂಗ್ ಅನ್ನ ಆರಂಭಿಸಲಿ ಅಥವಾ ತಮ್ಮ ಕಠಿಣ ಕ್ರಮಗಳು ಏನಿದೆ ಅದನ್ನ ತೆಗೆದುಕೊಳ್ಳೋಕೆ ಶುರು ಮಾಡ್ಲಿ ಎನ್ನುವಂತ ಮಾತನ್ನ ಅವ್ರು ಹೇಳ್ತಾ ಇದ್ರು. ನನಗೂ ಕೂಡ ಅದ್ಯಾಕೋ ಒಂದ್ ರೀತಿಯಲ್ಲಿ ಸರಿ ಅಂತ ಅನ್ಸೋದಕ್ಕೆ ಶುರುವಾಯಿತು. ಮೊದಲು ಶಾಂತಿ ಮಾತುಕತೆ ಮೂಡಿಸುವಂತ ಪ್ರಯತ್ನ, ಆದಷ್ಟು ಆಗಬೇಕು. ಅದರ ಜೊತೆಗೆ ಈ ಪ್ರಚೋದನಕಾರಿ ಭಾಷಣ ಮಾಡುವಂಥವರ ಮೇಲೊಂದು ನಿಗಾವನ್ನು ಇಡಲೇಬೇಕಾಗತ್ತೆ. ಯಾಕಂದ್ರೆ ಒಂದಷ್ಟು ಮಂದಿ ನಿಜವಾಗ್ಲೂ ಒಂದು ಧರ್ಮದ ಏಳಿಗೆ ಇನ್ನೊಂದು ಮಗದೊಂದು ಆ ರೀತಿಯಾಗಿ ಯೋಚನೆ ಮಾಡ್ತಾರೆ. ಆದರೆ ಇನ್ನೊಂದಷ್ಟು ಮಂದಿ ಅದನ್ನು ಮೀರಿ ತಮ್ಮ ಬೇಳೆ ಬೇಯಿಸ್ಕೊಳ್ಳೋದಿಕ್ಕೆ, ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಕಂಡವರ ಮಕ್ಕಳನ್ನ ಬೀದಿಗೆ ತಳ್ಳುವಂಥ ಕೆಲಸ, ಕಂಡವರ ಮಕ್ಕಳ ಕೈಯಲ್ಲಿ ತಲವಾರು ಕೊಡುವಂಥ ಕೆಲಸವನ್ನು ತಮ್ಮ ಭಾಷಣದ ಮೂಲಕವೇ ಮಾಡ್ತಾರೆ. ಆ ಪ್ರಚೋದನಕಾರಿ ಭಾಷಣ ಕೇಳ್ತಾ ಇದ್ರೆ ಎಂಥವರು ರೊಚ್ಚಿಗೇಳುವ ರೀತಿಯಲ್ಲಿ ಇರುತ್ತೆ. ಇವರೆಲ್ಲ ಆರಾಮಾಗಿ ಯಾವುದೋ ವೇದಿಕೆಯಲ್ಲಿ ನಿಂತ್ಕೊಂಡು ಹೇಳ್ತಾರೆ, ಅದಾದ ಬಳಿಕ ಆರಾಮಾಗಿ ಎಲ್ಲೋ ಒಂದ್ ಕಡೆ ಹೋಗಿ ಕುತ್ಕೊಂಡು ಬಿಡ್ತಾರೆ. ಅದರ ಮಾತಿಂದ ರೊಚ್ಚಿಗೆದ್ದು ಬೀದಿಗಿಳಿಯೋದು ಬಡವರ ಮಕ್ಕಳು, ಸಾಯೋದು ಬಡವರ ಮಕ್ಕಳು, ಜೀವನ ಪೂರ್ತಿ ಕಣ್ಣೀರು ಹಾಕೋದು ಬಡವರ ಮಕ್ಕಳ ತಂದೆ ತಾಯಿಯಂದರು. ನಾವು ಬೇಕಾದಷ್ಟು ಉದಾಹರಣೆಗಳೆಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ. ಹೀಗಾಗಿ ಪ್ರಚೋದನಕಾರಿ ಭಾಷಣ ಯಾರೇ ಮಾಡಿರ್ಲಿ, ಅದು ಹಿಂದೂ ಧರ್ಮ ಸಮುದಾಯಕ್ಕೆ ಸೇರಿರ್ಲಿ, ಮುಸ್ಲಿಂ ಸಮುದಾಯಕ್ಕೆ ಸೇರಿರ್ಲಿ, ಅವರ ಬಾಯಿಗೆ ಬೀಗ ಹಾಕುವಂತ ಕೆಲಸ, ಬೀಗ ಜಡಿಯುವಂತ ಕೆಲಸ ಆಗಬೇಕಾಗತ್ತೆ. ಅದು ಕೂಡ ಇಲ್ಲಿ ಪ್ರಮುಖವಾಗಿ ಆಗಬೇಕಾಗಿರುವಂತ ಕೆಲಸ. ಇದರ ನಡುವೆ ಮತ್ತೊಂದು ಬೆಳವಣಿಗೆ ಕೂಡ ಆಗಿದೆ. ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧವೂ ಕೂಡ ಎಫ್ಐಆರ್ ಆಗಿತ್ತು. suhash SHETTY ಶ್ರದ್ಧಾಂಜಲಿ ಸಭೆಯಲ್ಲಿ ಮೇ ಹನ್ನೆರಡನೇ ತಾರೀಕು ಪ್ರಚೋದನಕಾರಿ ಭಾಷಣವನ್ನ ಮಾಡಿದ್ರು ಅಂತ ಹೇಳಿ, ಅದಾದ ಬಳಿಕ ಅವರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ ಬಲವಂತದ ಕ್ರಮ ತೆಗೆದುಕೊಳ್ಬೇಡಿ ಎನ್ನುವ ರೀತಿಯಲ್ಲಿ ಸೂಚನೆಯನ್ನು ಕೊಡುತ್ತೆ. ಇಷ್ಟು ಬೆಳವಣಿಗೆ ಆಗ್ತಾ ಇದೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.